ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಅಲ್ಲ, ಅಮಾವಾಸ್ಯೆಗೆ ಹೋಗ್ಬೇಕ್ರಿ ಕ್ವಾಣೂರ್ಕ. ಇವಾಗ ಎದ್ದೀನಿ, ಟೈಮು ಐದಕ್ಕೆ ಐದು ನಿಮಿಷ ಕಮ್ಮಿ ಐತೆ ನೋಡಿ, ನೆಶಿನಾಗ ಎದ್ದೀನಿ. ಇನ್ನು ಶ್ರಾವಣಿ ಶ್ರಾವಣ್ ಕುಮಾರ್ ಮಲ್ಕೊಂಡಾರ. ನಾನು ಕೂಡ ಎಲ್ಲ ಮನೆ ಎಲ್ಲ ನಿನ್ನೆ ಕ್ಲೀನ್ ಮಾಡೀನಿ. ಇವತ್ತೆಲ್ಲ ಕಸ ಗುಡಿಸ್ಕೊಂಡು ಬಾಂಡೆ ತಿಕ್ಕೊಂಡು ಶ್ರಾವಣಿದು ಶ್ರಾವಣ್ ಕುಮಾರ್ದು ಜಳಕ ಮಾಡಿಸಿ ಶ್ರಾವಣಿ ಬಿಟ್ಟು ಹೋಗ್ತೀನಿ ರೀ, ಶ್ರಾವಣ್ ಕುಮಾರ್ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೂಡೆಲ್ಲ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಲ್ ಗಂಟೆಯನ್ನು ಆಲ್ ಬೆಲ್ ಗಂಟೆಯನ್ನು ಬೆಲ್ ಮಾಡಿ, ಯಾಕಂದ್ರೆ ನಾ ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ಬಂದು ನಿಮ್ಮ ತಲುಪುತ್ತೆ ಸ್ನೇಹಿತರೆ. ಹಿಂಗಾಗಿ ಬನ್ನಿ ಸ್ನೇಹಿತರೆ, ನೋಡಿ ಅಂಗಳ ಕಸ ಗುಡ್ಕೊಂಡು ರಂಗೋಲಿ ಹಾಕಿನಿ. ಇನ್ನೂ ಯಾರೂ ಎದ್ದಿಲ್ಲ. ನೋಡಿ ಸ್ನೇಹಿತರೆ, ನೆಶಿನಾಗ ಎದ್ದೀನಿ, ರಂಗೋಲಿ ಸಿಂಪಲ್ ಹಾಕಿ ನೋಡಿ ಯಾವ ಥರ ಆಗೈತೆ ಅಂತ ಕಮೆಂಟ್ ಹಾಕಿ ಸ್ನೇಹಿತರೆ. ನೋಡ್ತಿರ್ಬೇಕು. ಮತ್ತು ನಾನು ಎಷ್ಟು ನೆಶಿನಾಗ ಎದ್ರು ಲೇಟ್ ಆಗುತ್ತೆ ಮಾಡಿ ಸ್ನೇಹಿತರೆ. ಇನ್ನೂ ಒಬ್ಬರು ಎದ್ದು ನೋಡಿ ಸ್ನೇಹಿತರೆ, ಕತ್ಲಾನ ಕತ್ಲು ಫುಲ್ಲ ಕದ ಒಂದು ಮುಂದಕ್ಕೆ ಮಾಡಿಬಿಡ್ತೀನಿ ರೀ. ಕಳ್ಳರ ಹಾವಳಿ ಒಂದು ಐತಲ್ಲ, ಹಿಂಗಾಗಿ ಇವಾಗೇನು ಬರ್ತಾರೆ ಎಲ್ಲ ಮನೆ ಏನು ಮಾಡಿಲ್ಲ ರೀ. ಶ್ರಾವಣಿನೂ ಇವಾಗ ಎದ್ದು ಹೋಮ್ವರ್ಕ ಬರ್ಕೊತ ಕುಂತಾಳ. ನಾನು ಕೂಡ ಹೋಗ್ಬೇಕಲ್ರಿ, ಹಿಂಗಾಗಿ ಆಕಿನೂ ಎಬ್ಸಿದ ಐದೂವರೆ ಆಗೈತಿ. ಎಲ್ಲ ಕ್ಲೀನ್ ಮಾಡಿ ಮತ್ತು ಶ್ರಾವಣ್ ಕುಮಾರ್ನ ಕಡೆ ಎತ್ತಿ ಹಾಕಿ ಕಸ ಗುಡಿಸ್ತೀನಿ. ಕಸ ಗುಡಿಸಿ ಹಿಂದಿಂದು ಎಲ್ಲ ಮುಂದಿಂದು ಹಂಗೆ ಐತಿ ಸ್ನೇಹಿತರೆ. ಕಸ ಗುಡಿಸ್ಕೊಂಡು ಇದೆಲ್ಲ ಒಲೆ ಎಲ್ಲ ತೊಳ್ಕೊಬೇಕು, ಸುಣ್ಣ ಹಚ್ಬೇಕ್ರಿ. ನಾ ಒಲಿಗೆ ಇನ್ನೂ ಹಚ್ಚಿಲ್ಲ. ಹಿಂದಿನ ಬಾಂಡೆ ಇಟ್ಟು ನೋಡಿ ಸ್ನೇಹಿತರೆ, ಬಾಂಡೆ ಇಟ್ಟು ಇನ್ನೂ ಕಸ ಹುಡುಗಿಲ್ಲ, ಒಲೆ ಸುಣ್ಣ ಹಚ್ಚಬೇಕು. ನಿನ್ನೆ ಬಟ್ಟೆ ಒಕ್ಕೊಂಬಂದು ಹಾಕೀನಿ, ಒಣಗಿಲ್ಲವು. ಶ್ರಾವಣಿ ತಕ್ಕೋತಾಳ ಅಂತೇಳಿ ಸ್ನೇಹಿತರೆ. ಬನ್ನಿ ಮತ್ತೆ ಪಟ ಪಟ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊತ ಕೂತ್ನಿ ಅಂದ್ರೆ ವಿಡಿಯೋದ ಆಗ್ಬಿಡುತ್ತೆ ರೀ, ಕೆಲಸನ ಆಗಲ್ಲ, ಲೇಟ್ ಆಗಿಬಿಡುತ್ತೆ ನೋಡಿ ಸ್ನೇಹಿತರೆ. ಹಂಗೆ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಒಳಕ್ಕೆ ಬಂದು ಎಲ್ಲ ಮನೆ ಕಸ ಗುಡಿಸಿ ನೋಡಿ. ಇವಾಗ ಮನೆ ಕಸ ಗುಡಿಸಿ ಶ್ರಾವಣ್ ಕುಮಾರ್ನ ಕಡೆ ತೆಕ್ಕೀನಿ, ಒಲೆ ಸುಣ್ಣ ಹಚ್ಕೊಂಡೇನಿ ರೀ. ಮತ್ತು ಇದು ರೀ ಒಲೆಗೂ ಸುಣ್ಣ ಹಚ್ಚಿ ನೋಡಿ ಸ್ನೇಹಿತರೆ. ಶ್ರಾವಣಿ ಬುಕ್ಕ ಎಲ್ಲ ಇಟ್ಟಾವಡಿ. ಒಲೆಗೂ ಸುಣ್ಣ ಹಚ್ಕೊಂಡು ಗ್ಯಾಸ್ ಕಟ್ಟಿ ಪೂಜೆ ಮಾಡ್ಕೊಂಡು ನಾಷ್ಟಾಕ ಟಮಾಟಿ ಉಳ್ಳಾಗಡ್ಡಿ ಹೋಳ್ಬೇಕಂತ ಇಟ್ಟೀನಿ. ನಾಷ್ಟ ಚುಮ್ಮರಿ ಸುಸ್ಲ ಮಾಡ್ಬೇಕಂತ ಮಾಡಿ ಸ್ನೇಹಿತರೆ. ಶ್ರಾವಣಿ ಬುತ್ತಿಗೂ ಆಗುತ್ತೆ, ನಮಗಿಟ್ಟು ಕಟ್ಕೊಂಡು ಹೋಗೋಕ್ಕಾಗುತ್ತೆ. ಅಲ್ಲೆಲ್ಲಿ ಹೊರಗಡೆ ನಾಷ್ಟ ಮಾಡೋಡಿ ನಾಳೆಗೆ, ಯಾಕಂದ್ರೆ ದುಡ್ಡೇ ಇಲ್ಲರಿ, ಹಿಂಗಾಗಿ ಹೊರಗಡೆ ನಾಷ್ಟ ತಿನ್ನಲ್ಲ. ಶ್ರಾವಣ ನಾನು ಶ್ರಾವಣಿ ಶ್ರಾವಣ ನಾನು ಹೊಂಟೀವಿ, ಶ್ರಾವಣಿ ಇಲ್ಲ. ಆಕಿಗೆ ಇಷ್ಟ ಆಗುತ್ತೆ ನಮಗೆ ಇಷ್ಟ ಆಗುತ್ತೆ ಅಂತ ನಾಷ್ಟ ಮಾಡ್ಕೊಳಕತ್ತೀನಿ. ಇನ್ನೂ ಕತ್ಲು ಐತೆ ನೋಡಿ. ಇನ್ನು ಅವ್ರು ಜಳಕ ಮಾಡಿಸ್ಬೇಕ್ರಿ ಇವಾಗ. ನೀರು ಜ ನೀರು ಕಾಯ ನಾ ನೀರು ಕಾಯಕ್ಕೆ ಹಾಕ್ಬೇಕು, ಜಳಕ ಮಾಡಿಸ್ಬೇಕು ಅವ್ರಿಗೆ. ಮಾಡಿಸಿ ಮತ್ತು ಜಳಕ ಮಾಡಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಶ್ರಾವಣ್ ಕುಮಾರ್ನ ಜಳಕ ಮಾಡ್ಸೀನಿ. ಅಮಾವಾಸ್ಯೆ ಹೋಗ್ತಾ ಯಾರಾಗ್ಯಾರ. ಹಾಯ್ ಮಾಡಪ್ಪಾಜಿ ಎಲ್ಲರಿಗೆ.
I
ಎಲ್ಲಿಗೆ ಹೋಗೋದು?
ಚಾಚಿ.
ಜಾತ್ರೆ ಎಲ್ಲ ಅಮಾಸಿಗೆ. ತಿರಿ ಬೆಳಕಾಯ್ತು ನೋಡಿ, ನೀರು ಬಂದವು. ಶ್ರಾವಣಿ ನೀರು ತುಂಬ ಅಂತ ಹೇಳ್ತೀನಿ. ನಾನು ಇನ್ನೂ ಜಳಕ ಮಾಡಬೇಕು, ನಾಷ್ಟಾಕ ರೆಡಿ ಮಾಡೀನಿ. ನಾಷ್ಟ ಮಾಡಪ್ಪ.
ಹ್ಮ್.
ನೀನು ರಾತ್ರಿ ಉಂಡೆ ಅಲ್ರಿ, ಬರೀ ಕಾರ್ಕೊಂಡು ಜ್ವರ ಕೆಮ್ಮು ನೆಗಡಿ. ಇವತ್ತು ಕಮ್ಮಿ ಆಗೈತೇನಪ್ಪ?
ಹ್ಮ್.
ಜಜ್ಜಿ ಹೋಗ್ಬರ್ನ ದೇವ್ರಿಗೆ. ಬನ್ನಿ ಸ್ನೇಹಿತರೆ, ಕಾರ್ನರ್ಕ ಕೈ ತೆಗಿ, ಹಂಗೆ ಇಡಬಾರ್ದು ಕೈ.
ಎಲ್ಲಿ? ಹ್ಮ್.
ನೋಡಿ ಸ್ನೇಹಿತರೆ, ಶ್ರಾವಣಿ ಬುಕ್ಕ ಇಲ್ಲೇ ಇಟ್ಟಾಳ. ನಿಂಬೆಹಣ್ಣು ತೊಂಬರಕ್ಕೂ ಯಾರ್ರಿ ನಾಷ್ಟಾಕ್ಕೆ ರೆಡಿ ಮಾಡೀನಿ, ಬಿಸಿನೀರು ಕಾಯಿಸಿ ಕೊಟ್ಟಿನಿ ಅವ್ರಿಗೆ. ಸ್ವಲ್ಪ ಹುಂಚೆ ಹಣ್ಣು ಇಟ್ಟಿನಿ, ಚುಮ್ಮುರಿ ಸೋಸಿಟ್ಟಿನಿ. ಈಗ ಇಷ್ಟು ಅನ್ನ ಒಗ್ಗರಣೆ ಹಾಕಿ ಕೊಟ್ರಾತು ತಿಂತಾರಂತೆ, ಚಲೋ ಅಕ್ಕಿ ಅನ್ರಿ. ಅದು ಸಂಜೆನೇ ಮಾಡಿದ್ದು, ಅಟ್ಟು ಒಗ್ಗರಣೆ ಹಾಕ್ಬೇಕಂತ ಇಟ್ಟೀನಿ. ಬನ್ನಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಪ್ಯಾಂಟ್ನ ಹಾಳಿ ಹೆಂಗೆ ಹೋದ ನೋಡಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇವಾಗ ಜಳಕ ಮಾಡಿದ ಟೈಮ್ ಬಂದು ಏಳು ಹದಿನೈದು ನಿಮಿಷ ಆಗೈತ್ರಿ. ಇನ್ನೂ ಪೂಜೆ ಮಾಡಬೇಕು, ಸುಸ್ಲ ಮಾಡಬೇಕು, ಏನು ಮಾಡಬೇಕು, ಲೇಟ್ ಆಯಿತು. ಎಷ್ಟು ಐದು ಐದಕ್ಕೆ ಐದು ನಿಮಿಷ ಕಮ್ಮಿ ಇತ್ತು ಅವಾಗ ಎದ್ದಿನ. ಐದಕ್ಕೆ ಐದು ನಿಮಿಷ ಕಮ್ಮಿ ಇರುತ್ತೆ ಎದ್ರೂ ಟೈಮ್ ಸಾಲವಲ್ದು. ಅವ್ರ ಜಳಕ ಎಲ್ಲ ಮನೆ ಊಟ ಇದು ಮಾಡೋದು. ಬನ್ನಿ ಸ್ನೇಹಿತರೆ, ಹೋಗೋಣ. ಲೇಟ್ ಆಗುತ್ತಾ ಇವತ್ತು, ಹೋಗೋದ ಲೇಟ್ ಆಗುತ್ತಾ, ಬರೋದು ಎಷ್ಟು ಗಂಟೆ ಆಗುತ್ತಾ ನೋಡೋಣ. ನಿನ್ನೆ ಕ್ರೀಮ್ ಹಚ್ಚಲಿಲ್ಲ ರೀ. ಸೀರೆ ಈ ಥರ ಉಟ್ಟು ನೋಡಿ ಸ್ನೇಹಿತರೆ, ಸಿಂಪಲ್ಲಾಗಿ ಕಾಣ್ತಿರ್ಬೇಕಿಲ್ಲೇ. ಬನ್ನಿ ಹೋಗೋಣ. ನಾನು ಪೂಜೆ ಮಾಡ್ತೀನಿ ರೀ. ಇವಾಗ ನಾಷ್ಟ ಮಾಡ್ತೀನಿ, ನಾಷ್ಟ ಮಾಡಿ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ನಿಂಬೆಹಣ್ಣಿನ ದೀಪ ಹಚ್ಬೇಕು ಸ್ನೇಹಿತರೆ. ಇವತ್ತು ಬಟ್ಟೆಗೆ ಎಷ್ಟು ದಿನ ಅದು ಹಚ್ಚೇ ಇಲ್ಲ, ಎರಡೇ ವಾರ ಮಾಡೀನಿ ಶುಕ್ರವಾರ, ಹಿಂಗಾಗಿ ವ್ಯಾಪಾರ ಡೌನ್ ಆಗೈತೆ. ನಿಂಬೆಹಣ್ಣಿನ ದೀಪ ಹಚ್ತೀನಿ. ಅಮಾವಾಸ್ಯೆ ದಿನ ಯಾವ ಥರ ಹಚ್ಚಿ ನಿಂಬೆಹಣ್ಣಿನ ದೀಪ ಹಚ್ಚಿ ವ್ಯಾಪಾರ ಬಿಸ್ನೆಸ್ ಮಾಡೋರು ನಿಂಬೆಹಣ್ಣಿನ ದೀಪ ಹಚ್ಚಿ ಯಾವ ಥರ ಗ್ರೋತ್ ಮಾಡ್ಕೋಬೇಕಂತ ಅದ್ರ ಬಗ್ಗೆನೂ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ನಾನು ನಾಷ್ಟ ಚುರುಮುರಿ ಸುಸ್ಲ ಮಾಡಿ ಪೂಜೆ ಮಾಡಿ ಅದು ಹೆಂಗೆ ಏನು ಅನ್ನೋದು ಹೇಳ್ತೀನಿ. ಇನ್ನೂ ಒಂಥರ ಮಾಡ್ಬೇಕಿತ್ತು ರೀ, ಅದು ಆಗಲ್ಲ. ಇವಾಗ ಕಾನೂರ್ಗೆ ಹೋಗ್ಬೇಕು, ನಾ ಶುಕ್ರವಾರ ಮಾಡ್ತೀನಿ ಸ್ನೇಹಿತರೆ. ಅದು ಹೆಂಗೆ ಏನು ವ್ಯಾಪಾರ ಬಿಸ್ನೆಸ್ ಮಾಡೋರಿಗೆ ಮಾತ್ರ ಫುಲ್ ಯೂಸ್ ಆಗ್ತೈತೆ ನೋಡಿ. ಟೈಮು ಎಲ್ಲಿ ಮನೆ ಬಿಡ್ರಾಗ ಎಂಟೂವರೆ ಆಗುತ್ತೆ, ಎಂಟು ಗಂಟೆ ಆಗುತ್ತೆ ಗೊತ್ತಿಲ್ಲ ಸ್ನೇಹಿತರೆ. ನೋಡೋಣ ಲೇಟ್ ಟೈಮು. ಎಲ್ಲ ಒಗ್ಗರಣೆ ಹಾಕಿದೆ. ಅವ್ರ ದೊಡ್ಡಮ್ಮ ಮನೆ ಚಪಾತಿ ಸುಮ್ಮನೆ ಹೆಂಗೆ ಹೋದ ನೋಡಿ ಶ್ರವಣ್ ಕುಮಾರ. ಸುಸ್ಲ ಮಾಡೀನಿ, ಒಂದು ಸ್ವಲ್ಪ ಕಟ್ಕೊಂಡು ಹೋಗ್ತೀನಿ ಶ್ರವಣ್ ಕುಮಾರ ನನಗೆ ನಾಷ್ಟ ಮಾಡೋಕೆ. ಅಲ್ಲೇ ಪೂಜೆನೂ ಮಾಡಿ ನೋಡಿ, ಪೂಜೆನೂ ಆಗೈತಿ ಸ್ನೇಹಿತರೆ. ಕಾಯಿ ಇಪ್ಪತ್ತು ರೂಪಾಯಿಗೆ ಒಂದು ಅಂತ ನೋಡಿ, ಎಷ್ಟು ಸಣ್ಣದ ಕಾಯಿ ಇಪ್ಪತ್ತು ರೂಪಾಯಿ ಸ್ನೇಹಿತರೆ. ಪೂಜೆ ಈ ಥರ ಆಗೈತೆ ನೋಡಿ. ಇಲ್ಲೇ ಈ ಮನ್ಯಾಗ ಈ ಥರ ಮಾಡಿ ಸ್ನೇಹಿತರೆ. ಹೂವು ಸಿಗಲಿಲ್ಲ, ಹಿಂಗಾಗಿ ಇದ್ದಿದ್ರಾಗನೇ ಪೂಜೆ ಮಾಡ್ಕೊಂಡಿನಿ. ಕ್ವಾನೂರ್ಗೆ ಹೋಗ್ಬೇಕ್ರಿ ನಮ್ಮ ಮನೆ ದೇವರಿಗೆ. ಟೈಮು ಎಂಟು ಹದಿನೈದು ನಿಮಿಷ ನೋಡಿ. ಮನೆ ಬಿಡ್ರಾಗ ಎಂಟೂವರೆ ಸ್ನೇಹಿತರೆ. ಶ್ರಾವಣಿ ಇನ್ನೂ ಎರಡು ಕಾಯಿ ತೊಂಬರಕ್ಕೆ ಹೋಗ್ಯಾರ್ರಿ. ಯಾಕಿರ್ಲಕ್ಕವ ಬೀರಪ್ಪ ಮುತ್ಯಾಗ ಮನೆಯಿಂದ ಅದನ್ನ ಬೀರಪ್ಪ ಮುತ್ಯ ಲಕ್ಷ್ಮಗೊಂದು ಕಾಯಿ ಹೊಡಿ ಅಂದೆ ತರಕ್ಕೆ ಹೋಗ್ಯಾರ. ರಾಟಿ ಪೂಜೆ ಮಾಡೀನಿ ರೀ. ರಾಟಿಗೆ ಇದು ಹೊರಗೊಂದು ಬಾಗ್ಲಿಗೆ ಒಂದು ನಿಂಬೆಹಣ್ಣು ಕೊರೆದು ಅರ್ಧ ಬಾಂಡ್ರ ಅರ್ಧ ಕುಂಕುಮ ಹಚ್ಬೇಕು ಸ್ನೇಹಿತರೆ. ಹೊರಗೆ ಬಾಗ್ಲಿಗೆ ಇಡ್ಬೇಕ್ರಿ, ತಲೆ ಬಾಗ್ಲಿಗೆ ಇಟ್ಟೀನಿ. ಸ್ವಲ್ಪ ತೋರ್ಸಕ್ಕೆ ಹೋಗೋದಾಗಲ್ಲ. ಈ ಥರ ನಿಂಬೆಹಣ್ಣು ದೀಪ ಹಚ್ಬೇಕ್ರಿ ಅಮಾಸಿಗೊಮ್ಮೆ. ಕಾಯಿ ಹೊಡ್ದೀನಿ ರೀ, ಹೂ ಸಿಗ್ಲಾರ್ಕ ಅದೇ ಥರ ಸುಮ್ಮ ಸಿಂಪಲಾಗಿ ಪೂಜೆ ಮಾಡಿ ನೋಡಿ. ಇದು ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ವ್ಯಾಪಾರ ಚಲೋ ಆಗುತ್ತಂತ ಹೇಳ್ಯಾರ ಸ್ನೇಹಿತರೆ. ಹಿಂಗಾಗಿ ಹಚ್ಚಿ ನಾನು ಕೂಡ ವ್ಯಾಪಾರ ಗ್ರೋತ್ ಆಗೈತಿ. ನೀವು ಕೂಡ ಅಮಾಸೆ ಆಗಲಿ ಶುಕ್ರವಾರ ಆಗಲಿ, ಶುಕ್ರವಾರ ಅಮಾಸೆ ಹಚ್ಚಿ ನೋಡಿ, ನನಗೆ ಆರ ಚಲೋ ಆಗೈತೆ. ನಾನು ಮೊನ್ನೆ ಎರಡೇ ಶುಕ್ರವಾರ ಮಾಡಿದೆ, ಹಿಂಗಾಗಿ ಈ ಶುಕ್ರವಾರ ಮಾಡಿದ್ರೆ ಆತು, ಈ ಶುಕ್ರವಾರ ಅಲ್ಲ ಇವತ್ತು ಅಮಾಸೆ ಐತೆ ಮಾಡಿದ್ರೆ ಆತಂತ ಮಾಡೀನಿ ನೋಡಿ. ಎರಡು ಶುಕ್ರವಾರ ಮಾಡಿ ನಾನು ಎಲ್ಲ ಈ ಕಡೆ ಈ ಕಡೆ ಹೋಗು ಬಂದು ಹಿಂಗಾಗಿ ಅಲ್ಲ ಸ್ನೇಹಿತರೆ, ಹಿಂಗಾಗಿ ಬಿಟ್ಟೆ. ಇವತ್ತು ಅಮಾಸೆ ಇತ್ತಲ್ಲ, ಮೊನ್ನೆ ಮಾಡ್ಬೇಕಂದೆ, ಮೊನ್ನೆ ಆರಾಮಿದ್ರೆ ಅಲ್ಲಿ ಹೊಡಿತಾ ಅಲ್ಲಿ ಹೊಡಿತ ಸಲಾಗ ಮಾಡಲಿಲ್ಲ. ಅದಕ್ಕಾಗಿ ಇವತ್ತು ಹಚ್ಚಿದ್ರಾತು ಅಂತ ನಿಂಬೆಹಣ್ಣು ದೀಪ ಹಚ್ಚೀನಿ. ಜಿಮ್ ಹೊಸ್ಲಿಗೂ ಅದು ಕೊರ್ದು ಕೇರಿ ಅರ್ಧ ನಿಂಬೆಹಣ್ಣು ಬಾಂಡ್ರ ಅರ್ಧ ನಿಂಬೆಹಣ್ಣು ಕುಂಕುಮ ಇಷ್ಟು ಮಾಡಲೇಬೇಕು ನೋಡಿ. ಬಟ್ಟೆ ಪೂಜೆ ಮಾಡಿದ್ರಂದ್ರೆ ಇಷ್ಟು ಮಾಡಿರಿ. ಮತ್ತು ಇನ್ನು ನೆದರ್ ತೆಗಿಬೇಕ್ರಿ.
ಮಕ್ಳು ಹೆಂಗೆ ನೆದರ್ ತೆಗಿತಾರೆ ಆ ಥರ ನೆದರ್ ತೆಗಿಬೇಕು. ಕಣ್ಣು ದೃಷ್ ಕಣ್ಣಿನ ದೃಷ್ಟಿ ಆಗಿರ್ತೈತಲ್ಲ, ಆ ಥರ ನೆದರ್ ತೆಗೆದ್ವಿ ಅಂದ್ರೆ ಕಣ್ಣಿನ ದೃಷ್ಟಿ ಎಲ್ಲ ಹೋಗುತ್ತೆ. ನೆದರ್ ಏನು ತೆಗೆದಿಲ್ಲ ರೀ. ಮತ್ತು ಶುಕ್ರವಾರ ಮಾಡ್ತೀನಿ ಸ್ನೇಹಿತರೆ, ಹಿಂಗಾಗಿ ತೆಗಿಲ್ಲ. ಬನ್ನಿ ಸ್ನೇಹಿತರೆ ಹೋಗೋಣ. ರೆಡಿ ಆಗ್ತೀನಿ ರೀ, ಇನ್ನೂ ರೆಡಿ ಆಗಿಲ್ಲ. ಶ್ರಾವಣ ಹೊರಗೆ ನೋಡಿ ರೆಡಿ ಆದ. ಇವಾಗ ಹೋಗಕ್ಕೆ ಟೈಮು ಎಂಟು ಹದಿನೈದು ಆಗೈತಿ. ಪೂಜೆ ಮಸ್ತ್ ಆಗೈತಿ ನೋಡಿ, ಖುಷಿ ಆಯಿತು. ಶ್ರಾವಣಿ ನಾಷ್ಟ ಮಾಡಕತ್ತಾವ ನೋಡಿ. ಒಗ್ಗರಣೆ ಅದು ಒಗ್ಗರಣೆ ಹಾಕಿದ್ನಲ್ಲ ಅನ್ನ ಊಟ ನಾಷ್ಟ ಮಾಡಿ ದೇವ್ರು ಎಡವ ಅಂತೇಳಿ ಶ್ರಾವಣಿ ಬಿಟ್ಟು ಹೊಂಟೀನಿ ರೀ. ಶ್ರಾವಣ ಕುಮಾರ ಕರ್ಕೊ ಹೊಂಟೀನಿ. ಶ್ರಾವಣ ಕುಮಾರ ಬರೀ ಉಡಾತನ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಬನ್ನಿ ಹೋಗೋಣ. ಮತ್ತು ಇವಾಗ ಎಂಟು ಹದಿನೈದು ಆಗೈತಿ. ಎಷ್ಟು ಗಂಟೆಗೆ ಹೋಗೋದಾಗುತ್ತೋ ಎಷ್ಟು ಗಂಟೆಗಿಲ್ಲ ಅಂತ ಎಲ್ಲನೂ ವಿಡಿಯೋ ಶೇರ್ ಮಾಡ್ತಿರ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ ಹೋಗೋಣ. ಇವಾಗ ಹೊಂಟಿ ನೋಡಿ, ರೆಡಿಯಾಗಿ ಸಿಂಪಲ್ಲಾಗಿ ಆಯ್ತು ನೋಡಿ. ಬೆಕ್ ಬೆಕ್ಕದಲ್ಲಿ ಹೋಲಿ ಇಷ್ಟು ಸಿಂಪಲ್ಲಾಗಿ ರೆಡಿ ಆಗ್ತದೆ ಸ್ನೇಹಿತರೆ. ಆಟೋ ಹೋಗುತ್ತೆ ಸ್ನೇಹಿತರೆ, ಹೋಗುತ್ತೆ ಮಾಡ್ತಾ ನೋಡಿ. ಅಪ್ಪ ಆಟೋ ಹೋಗುತ್ತೆ ಕೇಳು. ಮೊನ್ನೆ ಒಂದೇ ದಿನ ಕ್ರೀಮ್ ಹಚ್ಚಿ ನೋಡಿ, ನಿನ್ನೆ ಕ್ರೀಮ್ ಹಚ್ಬೇಕಂದೆ ನೆಪಾಲಿಲ್ಲ ಸ್ನೇಹಿತರೆ, ಕಾಣ್ತಿರ್ಬೇಕು. ಪೂಜೆನೂ ಶಿಸ್ತಾಗೈತೆ ನೋಡಿ. ಈ ಥರ ಪೂಜೆ ಮಾಡಿ ಎಲ್ಲರೂ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ, ರೆಡಿ ಹೊತ್ತಾಗೈತಿ. ಇವಾಗ ಇಲ್ಲೇ ಸುತ್ತ ಹಾಕೊಂಡು ಕುಂದಿರ್ತೀನಿ. ಎರಡು ನೂರು ರೂಪಾಯಿ ಅಟ್ಟೆ ಇದ್ದು ರೀ. ಮತ್ತು ಶ್ರಾವಣಿ ಹೋಗ್ಯ ದೊಡ್ಡಪ್ಪನ ಕೈ ಎರಡು ನೂರು ರೂಪಾಯಿ ಸಂಬಂಧ ನೋಡಿ. ನೋಡಿ ಸ್ನೇಹಿತರೆ, ಮುದ್ದೆ ಬಳಕ ಬರೋಕ್ಕೆ ಒಂಬತ್ತು ಗಂಟೆ ಆತ್ರಿ. ಇಲ್ಲೇ ನೋಡಿ ಒಂಬತ್ತು ಗಂಟೆ ಆಗೈತಿ. ಎಷ್ಟಕ್ಕೆ ಹೋಗೋದು ಎಷ್ಟಕ್ಕೆ ಬರೋದು ನೋಡಿ ಸ್ನೇಹಿತರೆ. ಇಲ್ಲೇ ಬಸವೇಶ್ವರ ಸರ್ಕಲ್ನಿಂದ ಹೊಂಟೀನಿ ರೀ ಬಸ್ ಸ್ಟ್ಯಾಂಡಿಗೆ. ಇನ್ನು ಹೋಗಿ ಬಾಗಲಕೋಟೆ ಬಸ್ ಹತ್ತೀನಿ ಸ್ನೇಹಿತರೆ. ಬಾಗಲಕೋಟೆ ಬಸ್ ಹತ್ತೀನಿ. ಬಸ್ ಬಾಗಲಕೋಟೆ ಬಸ್ ಹತ್ತಿ ಮತ್ತು ಇವಾಗ ಬಾಗಲಕೋಟೆಯಿಂದ ಬಿಗಳಿ ಬಂದು ಬೀಳಗಿನಿಂದ ಕ್ವಾಣೂರು ಬಸ್ ಹತ್ತಿ ನೋಡಿ ಸ್ನೇಹಿತರೆ. ಫುಲ್ ಗದ್ದಲ ಐತೆ ನೋಡಿ. ಕುಂತೀನಿ ಇಲ್ಲಿ ಸ್ವಲ್ಪ ಕುಂತ್ರೂ ಯಾಕೋ ಇದು ಅನ್ಸವಲ್ದು, ಎದ್ದು ನಿಂದಿರಬೇಕು ಸ್ನೇಹಿತರೆ. ಏನು ಮಾಡಿ ದಂಡಿಗೆ ರೀ ಬಾಗ್ಲಿಗೆ ಅದೀನಿ. ಶ್ರವಣ್ ಕುಮಾರ್ ಒಳಗೆ ಒಬ್ರ ಕೈಯಾಗ ಕೊಟ್ಟೀನಿ. ಅಲ್ಲಿ ಅಜ್ಜಾರು ನಿಂತಿದ್ರು, ಅದಕ್ಕೆ ಅಜ್ಜಾರು ನಿಂತಾರ. ಮತ್ತು ನಾನು ಕಾಲು ಮತ್ತು ಮುಂದಕ್ಕೆ ಮುಂದಕ್ಕೆ ಬೀಳು ಅಂತೇಳಿ ಈ ಕಡೆ ಒಳಗೆ ಸರಿದು ಎದ್ದು ನಿಂತು ನೋಡಿ ಸ್ನೇಹಿತರೆ. ಆ ಅಜ್ಜಾರು ಬಾರಮ್ಮ ನೀವು ಒಳ್ಯಾಕೆ ಬಾ, ನಾನು ನಿಂದಿರ್ತೀನಿ ದಂಡಿಗೆ ಅಂತ ಅವ್ರು ಹೋದರು. ನಾವು ಒಳ್ಯಾಕೆ ನಿಂತು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಎಷ್ಟು ಬಸ್ ಗದ್ದಲ ಐತಿ ಎಷ್ಟಿಲ್ಲ ಅಂತ ರಶ್ ಐತೆ ತೋರಿಸ್ತೀನಿ ನಿಮ್ಗೆ. ಹೋಗ್ಲೇಬೇಕ್ರಿ ಮನೆ ದೇವ್ರಿಗೆ. ನಾನು ಹೋಗತ್ತೀನಿ. ಇನ್ನೊಂದು ಅಮಾಸೆ ಐತೆ ನೋಡಿ ಸ್ನೇಹಿತರೆ. ಇನ್ನೊಂದು ಅಮಾಸೆಗೆ ಅಭಿಷೇಕ ಮಾಡ್ಸ್ಕೊಂಬರ್ಬೇಕು ನೋಡಿ. ಹೊಂಟಿ ನೋಡಿ ಸ್ನೇಹಿತರೆ, ಇನ್ನೊಂದು ಅಮಾಸೆ ಹೊಸ್ತೀನಿ ಹೋಗ್ತೀನಿ. ಅಲ್ಲಿ ಹೊಡ್ ಅಲ್ಲಿ ನೋವಿಗೆ ಫುಲ್ಲ ಮಾರಿ ಹಂಗೆ ಐತೆ ನೋಡಿ ಸ್ನೇಹಿತರೆ. ಎಷ್ಟು ಗದ್ದಲ ಐತೆ ನೋಡಿ. ಎರಡು ಸಾಲು ನಿಂತಾರೆ, ಈಚಕ್ಕೊಬ್ಬನ ಸಾಲು ಈಚಕ್ಕೊಂದು ಸಾಲು, ಎರಡು ಸಾಲು ನಿಂತಾರ. ಬಸ್ ತುಂಬೈತಿ ಡಿಕ್ಕಿ ಇದು ಬಾಗ್ಲಿ ಥರ ನಿಂತಾರೆ ಸ್ನೇಹಿತರೆ. ಬಾಗ್ಲಿಗೂ ನಿಂತಾರ, ಬಾಗ್ಲಿಗೆ ಒಬ್ರು ಇಬ್ರು ನಿಂತಾರ. ಮತ್ತು ಬಾ ಅಲ್ಲಿ ಏನು ಮಾತಾಡಕತ್ತಾರ ಅಂದ್ರೆ ಇನ್ನು ಈಗ ಒಂದು ಒಂದು ನಾಲ್ಕು ದಿನ ಆಗೈತಿ. ಇದು ಶ್ರಾವಣ್ ಕುಮಾರ್ ಇಲ್ಲಿ ನಿಂತ ನೋಡಿ ಸ್ನೇಹಿತರೆ. ನೋಡಿ ಶ್ರಾವಣ ನಿಂತ ನೋಡಿ ಇಲ್ಲಿ ಕುಂದಿರ್ಸಿ ಒಬ್ರು ಅಕ್ಕೋರ್ ತಾಕ. ನಾನು ಈ ಕಡೆ ಬಂದೇನ್ರಿ, ಅದಕ್ಕೆ ವಿಡಿಯೋ ತೊಗೊಂಡೆ. ದಂಡಿ ನಿಂತು ಒಬ್ಬಾಕಿ ಹೆಣ್ಮಕ್ಳು ಫೋನ್ಯಾಗ ಮಾತಾಡಕತ್ತಿದ್ಲ ಸ್ನೇಹಿತರೆ. ಬಿದ್ದು ಕಲಾಸ ಆತು ನೋಡಿ ಜಾಗ ಮ್ಯಾಗ. ಆ ಥರ ಯಾರೂ ದಂಡಿ ನಿಂತಾಗ ಫೋನ್ಯಾಗ ಮಾತಾಡಬೇಡಿ, ಆದಷ್ಟು ಗಟ್ಟಿಯಾಗಿ ಹಿಡ್ಕೊಂಡು ನಿಂದಿರಿ. ಯಾಕಂದ್ರೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇರ್ತೈತೆ. ನೀವು ಬಸ್ನಾಗ ಇದ್ದಾಗ ಅಲ್ಲಿ ನಿಂತ ಬಂದು ಸ್ನೇಹಿತರೆ ಕ್ವಾನೂರು ಒಳಗೆ ಬಂದ್ವಿ. ಕ್ವಾನೂರ್ಗೆ ಬಂದೆ, ಇಳಿದು ಗುಡಿ ಒಳಗೆ ಹೊಂಟೀನಿ ಸ್ನೇಹಿತರೆ. ಗದ್ದಲ ಇಲ್ಲ ಅಂತ ಪರಿ ಏನು ಗದ್ದಲ ಇಲ್ಲ. ಗುಡಿ ಒಳಗೆ ಹೋಗ್ಬೇಕು ದರ್ಶನ ಮಾಡಕ್ಕೆ ಅಂದೆ ಒಂದು ಫೋಟೋ ತೆಕ್ಕೊಂಡ್ರೆ ಅದನ್ನು ತಕ್ಕೊಂಡು ಸ್ನೇಹಿತರೆ. ಶ್ರವಣ್ ಕುಮಾರ್ನ ಬರಾಕತ್ತಾನ ಹಿಂದೆ ಅದಾನ. ಇವಾಗ ಗುಡಿ ಒಳಗೆ ಹೋಗ್ಲಿ ಏನು ಪಾಳ್ಯಕ್ಕೆ ಹೋಗ್ಲಿ ಅಂತಂದು ಪಾಳ್ಯಕ್ಕೆ ಬಂದ್ವಿ ಸ್ನೇಹಿತರೆ. ಯಾಕಂದ್ರೆ ಗುಡಿ ಒಳಗೆ ಅಲ್ಲಿ ಹೋಗಿ ಇದು ಮಾಡೋಕ್ಕಿಂತ ಪಾಳ್ಯನ ಅಷ್ಟೊಂದು ಪರಿ ಗದ್ದಲ ಇದ್ದಿದ್ದಿಲ್ಲ. ಪಾಳ್ಯಕ್ಕೆ ಹಚ್ಚಿ ದರ್ಶನ ಮಾಡ್ಕೊಂಡು ಮತ್ತೆ ಹೋದ್ರಾತಪ್ಪ ಅಂತೇಳಿ ಪಾಳ್ಯ ಬಂದ್ವಿ ನೋಡಿ ಸ್ನೇಹಿತರೆ. ಪಾಳ್ಯ ಹಚ್ತೀನಿ ರೀ, ಲೇಟ್ ಆಗುತ್ತೆ. ಶ್ರವಣ್ ಕುಮಾರ್ ನೋಡಿ ಹೆಂಗೆ ಬರಾಕತ್ತಾನ. ಶ್ರವಣ ಸಲ ನಗು ಬರಾಕತ್ತೈತ್ರಿ ಫುಲ್. ಹಂಗೆ ಬರ ಬರ ಹತ್ತಕತ್ತಿದ್ದೆ. ಹೋಗ್ಬೇಕಲ್ರಿ, ಬ ಇಲ್ಲಿ ಬರೋಕನೆ ಕ್ವಾಣಕ್ಕೆ ಬರ್ಬೇಕಂದ್ರೆ ಎರಡು ಗಂಟೆ ಆಗೈತ್ರಿ ಈಗ. ಈ ಎರಡು ಗಂಟೆ ರೀ ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಹೋಗ್ಬೇಕಂದ್ರೆ ಮತ್ತೆ ಏಟಾಗತ್ತೆ, ಮೂರುವರೆ ಆರಿ ನಾಲ್ಕು ಗಂಟೆ ಆಗತ್ತೆ ರೀ. ಅಲ್ಲಿ ಆ ಕಡೆ ನಾ ಐದು ತಾಸಿಂದ ರೀ ಸ್ನೇಹಿತರೆ. ಎಷ್ಟು ಲೇಟ್ ಆಗುತ್ತೋ, ಹೆಂಗೆ ಹೆಂಗೆ ಮಾಡ್ತೀನಿ ಹೆಂಗೆ ಹೆಂಗಿಲ್ಲ ಅಂತ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಎಲ್ಲನೂ ಹೇಳ್ತೀನಿ ನಾನು ವಿಡಿಯೋದಾಗ. ಬನ್ನಿ ಸ್ನೇಹಿತರೆ, ಪಾಳೆ ಅಂತ ಪರಿಗಾದ್ದೆಲ್ಲ ಮುಂದೈತೆ ನೋಡಿ. ಇಲ್ಲಿ ಭಾಳ ಕಟಾಂಜರಿ ಮಾಡ್ಯಾರ ಸ್ನೇಹಿತರೆ. ಇವಾಗ ಎಲ್ಲ ಕಡೆನೂ ಬರೇ ಪಾಳೆ ನೋಡಿ. ಯಾಕಂದ್ರೆ ಜನಗಳು ಅಷ್ಟು ಗಲಾಟೆ ಮಾಡ್ತಾರೆ, ಹಿಂಗಾಗಿ ಕಟಾಂಜರಿ ಮಾಡಿ ಎಲ್ಲಿ ಹಾರಕ್ಕೆ ಬರ್ಲಾರ್ದಂಗೆ ಮಾಡಿ ಪಾಳೆ ಮಾಡಿ ನೋಡಿ ಸ್ನೇಹಿತರೆ. ಮತ್ತು ವಿಡಿಯೋ ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಶ್ರವಣ್ ಕುಮಾರ್ ಬರಾಕತ್ತ ನೋಡಿ ಮೆಲ್ಲಕ, ಓಡಿ ಬಾ ಓಡಿ ಬಾರಪ್ಪ ಅಂದೆ, ಓಡಿ ಬರಾಕತ್ತ ನೋಡಿ ಸ್ನೇಹಿತರೆ. ಬನ್ನಿ, ಇಷ್ಟು ಪಾಳೆ ಇತ್ತು ನೋಡಿ ಇಲ್ಲಿ ಪಾಳೆ ಇಲ್ಲಿಂದ್ರು ನೋಡಿ ಸ್ನೇಹಿತರೆ. ಅಲ್ಲಿ ಬರ ಬರ ಬಂದ್ವಿ, ಇಲ್ಲಿ ಬಂದು ನಿಂತ್ವಿ. ಎಷ್ಟು ಗಾಡಿ ಬಂದ ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಗಾಡಿ ರೀ, ಸಿಕ್ಕಾಪಟ್ಟೆ ಮಂದಿ ನೋಡಿ. ಬರೀ ಬೈಕ ಸರಿಯಾಗಿದ್ದಾರೆ, ಬೈಕ್ ತೊಗೊಂಡು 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 ಬಂದು ದರ್ಶನ ಮಾಡ್ಕೋತ ಸ್ನೇಹಿತರೆ. ಬಂದು ಇಲ್ಲಿ ನಿಂತೀವಿ. ಸ್ಟಾಪ್ ಆಯ್ತು ನೋಡಿ ನಮ್ಮ ಕ ಬಡ ಬಡ ಓಡ್ ಬರ ಬರ ಬರಾಕತ್ತಿದ್ದೆ. ಇಲ್ಲಿ ಬಂದು ಮೆಲ್ಲಕ ಹೋಗೋದು ನೋಡಿ ಸ್ನೇಹಿತರೆ. ಇಲ್ಲಿಂದ ತಳಗಿನ ಫುಲ್ ತಳಗೆ ಇಳಿಬೇಕು, ಇಲ್ಲಿ ತಳಗಿಳಿದು ಹೋಗ್ಬೇಕು ನೋಡಿ. ಇಲ್ಲೆಲ್ಲ ತಳಗಿಳಿಯಾಕತ್ತ ನೋಡಿ, ಈ ಥರ ಇಳಿಬೇಕು ರೀ, ಇಳಿದು ಒಳಗೆ ಹೋಗ್ಬೇಕು. ಇನ್ನೂ ಸ್ವಲ್ಪ ಗದ್ದಲ ಐತ್ರಿ, ಒಂದು ತಾಸು ಗಂಟೆ ಒಂದು ತಾಸು ಇಲ್ಲೇ ಆಗುತ್ತೆ ಮಾಡುತ್ತೆ ಸ್ನೇಹಿತರೆ, ಗೊತ್ತಿಲ್ಲ. ಒಂದು ತಾಸು ಆಗುತ್ತಂತ ಅನ್ಕೊಂಡಿನಿ. ಒಂದು ಸ್ವಲ್ಪ ಹಂಗೆ ನೋಡಿ ಇಲ್ಲಿ ಬೆಕ್ಕು ಮುಕ್ಕೊಂಡಿತ್ತು. ನಮ್ಮ ಶ್ರವಣ್ ಬೆಕ್ಕಿ ಹೆಂಗೆ ಮಾಡಾಕತ್ತ ನೋಡಿ, ಫುಲ್ ಮಜಾ ಮಾಡಿದ್ ನೋಡಿ ನಮ್ಮ ಶ್ರವಣ್ ಕುಮಾರ. ನಾನು ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರಾತು ಅಂತೇಳಿ ಪಾಳ್ಯಕ್ಕೆ ನಿಂತೀನಿ ರೀ. ಯಾಕಂದ್ರೆ ದೇವ್ರಿಗೆ ಹೋಗಿರ್ತೀವಿ, ಆಡಬಿಡಿ ಅಡಬಿಡಿ ಮಾಡ್ಕೊಂಡು ಅರಾಬಿರಿ ಬಂದ್ರೆ ದರ್ಶನ ಚಂದ ಆಗಲ್ಲ ಸ್ನೇಹಿತರೆ. ಸ ಮನಸ್ಸು ನೆಮ್ಮದಿ ಇರ್ಬೇಕು ರೀ ದೇವ್ರಿಗೆ ದೇವಸ್ಥಾನಕ್ಕೆ ಬಂದಾಗ. ಲೇಟ್ ಆಗಲಿ ಬಿಡಲಿ ಸ್ನೇಹಿತರೆ, ಮನಸ್ಸೊಂದು ನೆಮ್ಮದಿ ಅಂತ ದೇವ್ರ ಭಕ್ತಿ ಅಂತ ಸಾಮಾನು ಬಂದ್ರೆ ಒಂದಿಷ್ಟು ಅಡಾವುಡಿ ಓಡೋಗಿ ಅಡಾವುಡಿ ಮಾಡಿದ್ರೆ ಅದು ಮುಗಿಯಲ್ಲ ಸ್ನೇಹಿತರೆ. ಇಲ್ಲೆಲ್ಲ ನೋಡಿ ಅವಸರ ಹೋಗೋರು ಇಲ್ಲೆಲ್ಲ ಹೊರಗೆ ಸಾಮಾನು ಎಡೆ ಕೊಟ್ಟು ಹೋಗ್ಬಿಡ್ತಾರೆ. ನಾನು ಪ್ರತಿದಿನ ಬರಲಿ ಹಂಗೆ ಇರಲಿ ಮುತ್ತೆ ಭೇಟಿ ಆಗ್ಲಾರ ಒಟ್ಟು ಬ ಹೋಗಲ್ಲ ಸ್ನೇಹಿತರೆ. ಮುತ್ತೆ ಭೇಟಿ ಆಗ್ಲಿಕ್ಕೆ ಇಲ್ತನ ಬಂದು ರೊಕ್ಕ ಖರ್ಚು ಮಾಡ್ಕೊಂಬಂದು ಇಲ್ತನ ಮಾಡಿ ಮುತ್ತೆ ದರ್ಶನ ಆಗ್ಲಿಕ್ಕಂದ್ರೆ ಮನಸ್ಸು ಒಂಥರ ಗಸಿ ಬಿಸಿ ಆಗುತ್ತೆ ಸ್ನೇಹಿತರೆ. ಹಿಂಗಾಗಿ ಸಮಾಧಾನದಿಂದ ದರ್ಶನ ಮಾಡ್ಕೊಂಡು ಹೋದ್ರಾತ್ರಿ. ಮುತ್ತೆ ಹೆಂಗೆ ಹೋಗಿ ಎಲ್ಲಿಗೆ ಹೋಗಿ ಹೆಂಗೆ ಊರಿಗೆ ಹಸ್ತಾನ ಹಸ್ತಾನ ಅವ್ನ ಕೈಯಾಗ ಐತಿ ಸ್ನೇಹಿತರೆ, ನಮ್ಮ ಕೈಯಾಗ ಏನಿಲ್ಲ. ಸನೆ ಬಂತು ಪಾಳೆ. ಇಲ್ಲಿ ನೋಡಿ ಸ್ನೇಹಿತರೆ, ಅನ್ನದಾನ ಪ್ರಸಾದಕ್ಕೆ ಯಾರು ರೊಕ್ಕ ಬರ್ಸೋರು ಮತ್ತು ಏನಾದ್ರು ಹರಕೆಗಳಿದ್ರೆ ಇಲ್ಲಿ ತಾಯಿ ಬರೆಸ್ತಾರೆ. ಇಲ್ಲಿ ನೋಡಿ ಗುಡಿ ಒಳಗೆ ಹೋಗಕ್ಕೆ ಫಸ್ಟು ಸ ಎಂಟ್ರಿಗೆ ನಾಗಪ್ಪದ ಸ್ನೇಹಿತರೆ. ಇಲ್ಲಿ ಸಾಮಾಡಿ ಭಂಡಾರ ಹಚ್ಕೊಂಡ್ವಿ. ಇನ್ನು ಒಳಗೆ ಹೋಗೋದು ನೋಡಿ, ಇಲ್ಲೆಲ್ಲ ಪ್ರಸಾದ ಕೊಡ್ತಾರೆ. ಬಾಗ್ಲಿಗೆ ಒಳಗೆ ಬಿಡಲ್ರಿ, ಇಲ್ಲೇ ಪಾಳೆ ಹಚ್ಚಿ ಬರ್ಬೇಕು ಸ್ನೇಹಿತರೆ. ಮೊದಲೆಲ್ಲ ಇಲ್ಲೇ ಪಾಳೆ ಹಚ್ತಿದ್ವಿ ರೀ, ಹಿಂಗೆಲ್ಲ ಹೋಗ್ತಿದ್ದಿಲ್ಲ, ಇಲ್ಲೇ ಪಾಳೆ ಹಚ್ಚಿ ಹಿಂಗೆ ಒಳಗೆ ಹೋಗ್ತಿದ್ವಿ. ಇವಾಗ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಗದ್ದಲ ಆಕತೈತಲ್ಲ, ಹಿಂಗಾಗಿ ಎಲ್ಲ ನೋಡಿ ಎಲ್ಲ ನಮ್ಮ ಮನೆ ದೇವ್ರ ಕೋಣ ಕರ್ಸಿದ್ದ ಮುತ್ಯಂದು ಆಶೀರ್ವಾದ ತಗೋರಿ. ಆ ಮುತ್ಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಮ್ಮ ಮನಸಾರೆ ಬೇಡ್ಕೋತೀನಿ ಸ್ನೇಹಿತರೆ. ಮತ್ತು ನಾನು ಪ್ರತಿ ಸಲನೂ ಪ್ರತಿ ಸಲನೂ ತೋರ್ಸಿರ್ತೀನಿ ರೀ. ಈ ಸಲ ಏನು ವಿಡಿಯೋ ಮಾಡೋದಾಗಲ್ಲ, ಬೈತಾರೆ ಸ್ನೇಹಿತರೆ ಅವರು. ಹೋದ ತಿಂಗಳ ನಮ್ಮ ಮುತ್ಯನ ತೋರ್ಸೀನಿ ರೀ. ಬೇಕಾದ್ರೆ ವಿಡಿಯೋ ಚೆಕ್ ಮಾಡಿ ನಮ್ಮ ಕೋಣ ಕರ್ಸಿದ್ದ ಮುತ್ಯ ಹೆಂಗದ ಅಂತ ನೋಡ್ಬೇಕಂದ್ರೆ ವಿಡಿಯೋ ಚೆಕ್ ಮಾಡಿ ನೋಡ್ಕೊಳ್ಳಿ. ನಾನು ದರ್ಶನ ಮಾಡ್ಕೋತೀನಿ, ಫೋನು ಕ್ಯಾಮ್ರಾ ಬಂದ್ ಮಾಡಿ. ಯಾಕಂದ್ರೆ ಇಲ್ಲಿ ತನಕ ಬಂದಿರ್ತೀವಿ ಅಂದ್ರೆ ಮೊದಲು ದರ್ಶನ ಮುಖ್ಯ ಇರ್ತದೆ ನಮ್ಗೆ. ಈ ವಿಡಿಯೋ ಮಾಡೋದು ಎಲ್ಲ ಇದ್ದೇ ಇರ್ತಾರೆ. ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ ಸ್ನೇಹಿತರೆ. ಬಂದು ಇನ್ನು ಕಾಯಿ ಕರ್ಪೂರ ಮಾಡಿಸ್ಬೇಕಲ್ರಿ. ದರ್ಶನ ಆಗಿಂದ ನಾ ಕಾಯಿ ಕರ್ಪೂರ ಮಾಡಿಸೋದು. ಎಣ್ಣೆ ಹಾಕಿ ಎಲ್ಲ ಎಣ್ಣೆ ಹಾಕಿ ಊದಿನ ಕಡ್ಡಿ ಹಚ್ಚಿ ಮುತ್ಯಂದು ಎಲ್ಲ ಏನು ಬಂಡ್ರ ಹಚ್ಕೊಂಡು ಮುತ್ಯ ಪಾದ ಇದು ಮಾಡಿ ತಲೆ ಮ್ಯಾಗ ಇಟ್ಕೊಂಡು ಎಲ್ಲ ದರ್ಶನ ಏನೇ ಮಾಡೋದು ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಹೊಂಟಿ ನೋಡಿ ಸ್ನೇಹಿತರೆ. ಬನ್ನಿ, ಶ್ರವಣ್ ಕುಮಾರ್ ಫೋಟೋ ಹೊಡಿತೀನಿ ನಿಂದ್ರಪ್ಪ ಅಂದ್ರೆ ಒಲ್ಲೆ ಅಂದ, ಉಣ್ಣಂಗಿ ಕಳ್ದಾನ. ನಾನು ಕೂಡ ನೋಡಿ ಫುಲ್ ಮುತ್ಯ ಸಾಮಾಡಿ ದರ್ಶನ ಮಾಡ್ಕೊಂಡು ಫುಲ್ ಭಂಡಾರ ನೋಡಿ ಇಲ್ಲಿ ಕಾರ್ನರ್ಗೆ ಬಂದ್ರೆ ಇದೇ ಥರ ನೋಡಿ ಸ್ನೇಹಿತರೆ, ಭಂಡಾರ್ನ್ಯಾಗ ಮುಳುಗಬೇಕು. ನನಗೆ ಖುಷಿ ಆಯಿತು ಸ್ನೇಹಿತರೆ. ಫುಲ್ ಮುತ್ಯನ ದರ್ಶನ ಆಯಿತು, ಫುಲ್ ಮನ್ಸಿಗೆ ನೆಮ್ಮದಿ ಸಿಕ್ತು. ಏನು ಮತ್ತೇನಿಲ್ಲ ಸ್ನೇಹಿತರೆ, ಮ ಬಂದಿದ್ದಕ್ಕೂ ಮುತ್ಯನ ದರ್ಶನ ಶಾಂತ ರೀತಿಯಿಂದ ದರ್ಶನ ಆಯ್ತಲ್ಲ, ಅದೇ ಒಂದು ದೊಡ್ಡ ಶಾಂತ ನೋಡಿ ಸ್ನೇಹಿತರೆ. ಅದೇ ಒಂದು ದೊಡ್ಡ ನಮಗೆ ಆಶೀರ್ವಾದ ಮುತ್ಯಂದಂತ. ಹಿಂಗಾಗಿ ಹೊರಗೆ ಬಂದೆ, ಇಲ್ಲೆಲ್ಲ ಗದ್ದಲ ಅಂತಪ್ಪರಿ ಇಲ್ಲ ಸ್ನೇಹಿತರೆ, ನೋಡ್ತಿರ್ಬೇಕು ಗುಡಿ ನೋಡಿ. ನಮ್ಮ ಮುತ್ಯ ಭಾಳ ಸತ್ತುಳದಾರ. ಎಲ್ಲರಿಗೂ ಏನಾದರೂ ಕಷ್ಟಗಳಿದ್ರೆ ಬೇಡ್ಕೊಳ್ಳಿ, ನಮ್ಮ ಮುತ್ಯ ಖಂಡಿತ ನಿಮ್ಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ನಮ್ಮ ನಮ್ಮ ಮುತ್ಯನಿಂದ. ಎಲ್ಲರೂ ಕಂಬಳಿ ಮಾರೋದು ಎಲ್ಲ ಕಂಬಳಿ ತೊಗೋಬೇಕಂತ ಸ್ನೇಹಿತರೆ ಭಾಳ ರೇಟ್ ಹೇಳಿದರು. ಹಿಂಗಾಗಿ ಕಂಬಳಿ ಅಂತ ತೊಗೊಲಿಲ್ಲ ರೀ, ಅಷ್ಟು ಅಮೌಂಟು ಇದ್ದಿದ್ದಿಲ್ಲ ಈ ಸಲ ನನಗೆ. ನಾ ದರ ಸಲ ಬಂದ್ರೆ ಸಾವಿರ ಹದಿನೈದು ನೂರು ಹಿಂಗೆ ತರ್ತಿದ್ದೆ. ಈ ಸಲ ಬರೀ ಐದುನೂರು ರೂಪಾಯಿ ತೊಗೊಂಬಂದೀನಿ ರೀ. ಕಾಯಿ ಕರ್ಪೂರ ಮುತ್ಯಾಗ ಒಂದಿಷ್ಟು ರೊಕ್ಕ ಹಾಕಿದೆ. ಹಣ್ಣು ಪ್ರಸಾದಕ್ಕೆ ಹಾಕೋದು ಮುತ್ಯ ಮುಂದೆ ನೂರು ರೂಪಾಯಿ ಹಾಕ್ಬಿಡ್ತೀನಿ. ದರ ಸಲ ನೂರು ರೂಪಾಯಿ ಹಾಕ್ತೀನಿ ರೀ. ಕಾಯಿ ಕರ್ಪೂರ ಮಾಡ್ಕೊಂಡು ಕಾಯಿ ಕರ್ಪೂರ ಎಣ್ಣೆ ಊದಿನ ಕಡ್ಡಿ ಅದಕ್ಕೆ ನೂರು ರೂಪಾಯಿ ರೀ, ಮುತ್ಯ ನೂರು ರೂಪಾಯಿ ಎರಡುನೂರು ರೂಪಾಯಿ ಅಲ್ಲೇ ಹೋದ್ ಸ್ನೇಹಿತರೆ. ಮತ್ತಿನ್ನ ಬಸ್ ಚಾರ್ಜ್ ಇಲ್ಲ ರೀ. ಹಿಂಗಾಗಿ ನಮ್ಮ ಮತ್ತೆ ಪಳಾರ ತೊಗೊಲಿಲ್ಲ, ಏನೂ ತೊಗೊಲಿಲ್ಲ ಸ್ನೇಹಿತರೆ. ಇನ್ನು ಹಣ್ಣು ಪ್ರಸಾದ ಮಾಡಿಸ್ಬೇಕಂತೇಳಿ ಹೊಂಟಿ ನೋಡಿ ಸ್ನೇಹಿತರೆ. ಹಣ್ಣು ಪ್ರಸಾದಕ್ಕೆ ಇಲ್ಲ ಹೊರಗೆ ಯಾವ ಥರ ಐತೆ ಅಂತ ನೋಡಾಕತ್ತಿರ್ಬೇಕು ನೀವೆಲ್ಲ. ನೋಡಿ ನಮ್ಮ ಮುತ್ಯಂದು ಯಾರ್ಯಾರು ಇಲ್ಲೇ ಕೋಣ ಕರ್ಸಿದ್ದಕ್ಕೆ ಬಂದೀರಿ, ಯಾರ್ಯಾರು ಇಲ್ಲ ಅಂತ ಕಮೆಂಟ್ ಹಾಕಿ. ಯಾರ್ಯಾರು ನೋಡಿರಿ ಈ ಗುಡಿ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತಪ್ಪದೇ ವಿಡಿಯೋ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಮಾತ್ರ ಒಂದು ಲೈಕ್ ಕೊಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಮುತ್ಯಾಗ ಎಲ್ಲರೂ ದರ್ಶನ ತಗೊಳ್ಳಿ. ಮುತ್ಯನ ಗುಡಿ ಈ ಥರ ಇದೆ ನೋಡಿ ಹೊರಗೆ. ಶ್ರೀ ಕರಿಸಿದ್ದೇಶ್ವರ ದೇವಸ್ಥ ಕೊಣ್ಣೂರು ಅಂತ ಐತೆ ನೋಡಿ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಊಟ ಮಾಡ್ಕೊಂಡು ಮೆಟ್ಟು ಬಿಡಬೇಕು.
ನೋಡಿ ಸ್ನೇಹಿತರೆ, ಇವಾಗ ಬಂದೆ, ಎಂಟೂವರೆ ಆಗೈತೆ ನೋಡಿ ಟೈಮು. ಶ್ರಾವಣಿ ನಿಂತಾವಡಿ ಬಿಸಿರು ತೊಗೊಂಬಂದು ತಿನ್ಕೋತ. ಎಂಟೂವರೆ ಆಗೈತಿ, ಏನು ರೇಟ್ ಉಣ್ಣಾಕ ಮಾಡಬೇಕು. ಕಳ್ಳರು ಒಂದು ಅವಳಿ ಭಾಳ ಆಗೈತೆ ನೋಡಿ ಸ್ನೇಹಿತರೆ. ಭಯ ಭಯ ಆಕತೈತಿ. ಇಷ್ಟು ದಿನ ಹೆಂಗೋ ಎರಡು ಮಕ್ಳು ತೊಗೊಂಡು ಒಬ್ಬಾಕೆ ಮಲ್ಕೋತಿದ್ದೆ ಮನ್ಯಾಗ. ಇವತ್ತು ಫುಲ್ ಭಯ ಆಕತೈತಿ ನೋಡಿ ಕಳ್ಳರದು. ನನ್ನ ಮನ್ಯಾಗ ಏನೂ ಇಲ್ಲ ಸ್ನೇಹಿತರೆ. ಮನ್ಯಾಗ ಮಾತ್ರ ಹಿಂಗೆ ಹೊಡೆದ್ರು ಏನೂ ಸಿಗಲ್ಲ. ಬಟ್ಟೆ ಬಾಂಡೆ ಬಿಟ್ರೆ ಏನೂ ಇಲ್ಲ ಮನ್ಯಾಗ ಏನು. ಆದ್ರೆ ಫುಲ್ ಭಯ ಆಕತೈತಿ ನೋಡಿ. ಮತ್ತೆ ಅಲ್ಲಿ ಹತ್ತು ಹದಿನೈದು ಮಂದಿ ಅದಾರ ಸ್ನೇಹಿತರೆ. ನನಗೆ ಈಚೆ ಕಡೆ ದೊಡ್ಡಮ್ಮ ಇದ್ಲು. ಸುಮ್ಮ ಸಜ್ಜದ ಮುಕ್ಕೊಂದ್ರಾತ ಅಂತ ಮಾಡಿ ಸ್ನೇಹಿತರೆ. ಹೆಂಗಾಗುತ್ತೆ ನೋಡೋಣ್ರಿ, ಏನಾಗುತ್ತೆ ಏನೇನಿಲ್ಲ ಅಂತ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಮತ್ತು ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ತೀನಿ. ಎಂಟೂವರೆಗೆ ಟೈಮ್ ಇವಾಗ ನೋಡಿ. ಮುಂದೆ ಸುಸ್ತಾಗೈತ್ರಿ, ಫುಲ್ ಸುಸ್ತು ನೋಡಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ. ನಾನು ಕಾನೂರ್ಗೆ ಹೋಗಿ ಒಳ್ಳೆ ಬರ ಮತ್ತು ವಿಡಿಯೋ ಮಾಡ್ಕೊಲ್ಲ, ಯಾಕಂದ್ರೆ ಹೋಗೋದು ಲೇಟ್ ಆಗೈತ್ರಿ. ಮುಂಜಾನೆ ಒಂಬತ್ತು ಗಂಟೆಗೆ ಮುದ್ದೆ ಬಾದಾಗ ಒಂಬತ್ತು ಗಂಟೆ ಮುದ್ದೆ ಆಗಿದ್ದೆ, ಏಳುವರೆ ಬಂದು ಬಿಡಿ ಸ್ನೇಹಿತರೆ. ನಾನು ಅಲ್ಲಿ ಗೆದ್ದಲು ಮರಿಗೆ ಇಳಿದು ಈ ಕಡೆ ನಮ್ಮ ಇದನ್ನ ತಂದು ಬಿಟ್ಟು ಹೋದ ಸ್ನೇಹಿತರೆ. ಹಿಂಗಾಗಿ ಲೇಟ್ ಅಲ್ಲೇ ಇಳ್ಕೊಂಡೆ, ಇಳ್ಕೊಂಕೇರಿ ಈ ಕಡೆ ಬಂದೆ. ಯಾಕಂದ್ರೆ ಬಸ್ ಇರಲ್ಲ ಈಗ ಆಟೋಕ್ಕೆ. ಹಿಂಗಾಗಿ ಅಲ್ಲೇ ಇಳ್ಕೊಂಡು ಅಲ್ಲಿ ಸ್ವಲ್ಪ ಕುಂತು ಮಾತಾಡಿ ನಮ್ಮ ನಮ್ಮ ನೆಗೆಣ್ಣಿ ಊರದು ಅವರ ಇಳ್ಕೇರಿ ಮಾತಾಡ್ಕೊಂಡು ಈ ಕಡೆ ಬಂದು ನೋಡಿ. ಅಲ್ಲಿ ಏನು ವಿಡಿಯೋ ಮಾಡೋದು ಅಲ್ಲ, ಫುಲ್ ಸುಸ್ತಾಗಿತ್ತು ಸ್ನೇಹಿತರೆ. ಮತ್ತು ಅಲ್ಲೇ ಇದು ರೀ, ಏನಂದ್ರೆ ಇದು ಒಳ್ಳೆ ಬರ ಮತ್ತು ವಿಡಿಯೋ ಎಲ್ಲಿತ್ತು ನೋಡಿ. ಒಂದು ಬಸ್ ಬಿಡೋಣ, ಬಸ್ ಬಸ್ ಬಿಡೋಣ, ಬಸ್ ಸಿಕ್ಕೂರಿ ಅಂದರೆ ಜಲ್ದಿ ಬಂದು ಸ್ನೇಹಿತರೆ. ಕಂಡ ಹೋಗಾಗ ಐದು ತಾಸು, ಬರಾಗ ಐದು ತಾಸು ದಾರಿ ಆಗುತ್ತೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಮತ್ತೆ ದೇವ್ರ ಮುಂದೆ ದೀಪ ಹಚ್ಚಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಒಂಬತ್ತುವರೆ ಆಗೈತಿ, ಇನ್ನೂ ಊಟ ಇಲ್ಲ. ಅಡುಗೆ ಏನು ಮಾಡೀನಿ ಏನಿಲ್ಲ ಅಂತ ಹೇಳ್ತೀನಿ. ಅಲ್ಲೇನು ಬರ್ತಾರೆ ಕಾಡು ರಾಡ್ರಿ ಸ್ನೇಹಿತರೆ. ಎಲ್ಲೇ ಅಂಜ್ಕೋತ ಕುಂತ್ರೆ ಅಂಜ್ಕೋತ ಹೋಗುತ್ತಾ. ಒಂದ್ಸಲ ಇಟ್ಟು ಧೈರ್ಯ, ಒಂದ್ಸಲ ಹಿಂಗೆ ಧೈರ್ಯ ಮಾಡ್ತೀನಿ, ಒಂದ್ಸಲ ಅಂಜಿಕೆ ಬಂದಂಗತ್ತ. ಅಂಜಕ್ಕೆ ಹೋಗಲ್ಲ ಸ್ನೇಹಿತರೆ. ಯಾಕೆ ಅಂಜ್ಬೇಕು? ಕಾಡ್ರಲ್ಲಿ ಬಂದು ಬರ್ತಾರೆ. ನಮ್ಮ ಮನೆ ಬಾರ ಇದ್ದಾಗ ಬಿಡಿ, ಬಂದು ಏನು ಸಾಯ ಹೊಡೆದು ಹೋದ್ರೆ ಹೋಗ್ಲಿ, ಏನೂ ಮಾಡೋಕ್ಕಾಗಲ್ಲ ನೋಡಿ. ಯಾವ್ದಾರ ಒಂದು ಗಟ್ಟಿ ಆದ್ರೆ ದೇವ್ರ ಭೇಟಿ ಆಗ್ತಾರೆ ಸ್ನೇಹಿತರೆ. ಅಂಜ್ಕೋತ ಕುಂತಾರೆ ನಿದ್ದೆ ಹತ್ತಲ್ಲ, ಮತ್ತು ಭಯ ಇದಾಗುತ್ತೆ. ಯಾವುದು ಏನಾಗಲ್ಲ ಸ್ನೇಹಿತರೆ. ಸುಮ್ಮ ಮುಕ್ಕೊಂಬಿಡಿದ್ರೆ ಆ ಕಡೆಲ್ಲ ಕದ ಹಾಕೊಂಡು ಬಂದೋಬಸ್ತು. ಬನ್ನಿ ಸ್ನೇಹಿತರೆ, ಮತ್ತು ನಿಮ್ಗೆ ವಿಡಿಯೋ ಕಂಟಿನ್ಯೂ ತೋರಿಸ್ತೀನಿ. ದೇವ್ರ ಮುಂದೆ ದೀಪ ಹಚ್ಚಿದೆ, ಪಲಾವ್ ಮಾಡಿದೆ. ಶ್ರಾವಣ್ ಕುಮಾರ್ ಕುಂತಾನ, ಶ್ರಾವಣಿನ ಕುಂತ. ಮುಂಜಾನೆ ಪೂಜೆ ಮಾಡಿ ಹೋಗಿದ್ದು. ಶ್ರಾವಣಿ ಸ್ಕೂಲ್ ಹೋಗಿ ನೋಡಿ, ಹಾಗೆ ಬಿಟ್ಬಿಟ್ಟ, ಬಸ್ ಹೋಗ್ಬಿಟ್ಟೈತಂತೆ ಯಾವತ್ತ ಇನ್ನು ಸ್ನೇಹಿತರೆ. ಅಕ್ಕಿದು ಸಾಕು ಸಾಕು ಅನ್ನಂಗೆ ಐತಿರಿ ಶ್ರಾವಣಿ. ಶಾಣೆಕ್ ಅಂತೀರಿ, ಏನು ಶಾಣೆಕ್ ನೋಡಿ. ಶ್ರಾವಣ್ ಕುಮಾರ್ ನೋಡಿ ಭಂಡಾರನೇ ಮುನ್ಗ್ಯಾನ್ರಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ಇನ್ನೇನು ಕೆಲಸ ಮಾಡಿದೆ ಬಂದು ಅಂತೇಳಿ.
ನೋಡಿ ಸ್ನೇಹಿತರೆ, ಬಂದು ಬಂದು ದೇವ್ರ ಮುಂದೆ ದೀಪ ಹಚ್ಚಿದೆ, ಊದಿನ ಕಡ್ಡಿ ಹಚ್ಚಿದೆ. ಮತ್ತು ಬಾಂಡ್ರ ನಿಂಬೆಹಣ್ಣು ಎಲ್ಲ ತೆಗೆದ್ಕೇರಿ ಊಟಕ್ಕೆ ಹಾಕಿ ತೆಗೆದು ಜಗಲಿ ಮ್ಯಾಲೆ ರಂಗೋಲಿ ಹಾಕಿದ್ನೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಕೊಂಡಿನಿ. ಇಷ್ಟು ಬಾಂಡೆ ಅದ ನೋಡಿ. ಶ್ರಾವಣಿ ಕೂಳ ತಿಂದಿಲ್ರಿ, ಬರೇ ಪಾನಕ ಮಾಡ್ಕೊಂಡು ಕುಡಿದು ಮಾಡ್ಯಾಳ. ಹುಟ್ಟು ಸುಸ್ಲ ಹಂಗೆ ಇಟ್ಟವಳು ಸ್ನೇಹಿತರೆ. ಮುಸುರಿಗೆ ಇಟ್ಟಿನಿ ಅದನ್ನು. ಈಗ ಹದಿನೈದು ಉಂಟಾರಿ ಮುಸುರಿಗೆ ಇಟ್ಟೀನಿ. ಪಲಾವ್ ಮಾಡೀನಿ, ಒಂಬತ್ತುವರೆಗೆ ಪಲಾವ್ ಮಾಡೀನಿ. ಸಣ್ಣ ಕದ ಹಾಕೊಂಬೋಗು. ಪಲಾವ್ ಮಾಡೀನಿ ಸ್ನೇಹಿತರೆ, ಕದ ಹಾಕೊಂಬ ಅಂತೀನಿ ನೋಡಿ. ಟೈಮ್ ಆಗೈತೆ, ಉಂಡು ಮುಕ್ಕೊಂಬಿಡ್ತೀನಿ ನೋಡಿ. ಫುಲ್ ಸುಸ್ತಾಗೈತೆ, ಆದ್ರೆ ಯಾವ್ದಾರ ಮಾಡಲೇಬೇಕಲ್ಲ ಸ್ನೇಹಿತರೆ, ಮಾಡಲಿಕ್ಕೆ ನೋಡಿ. ಫುಲ್ ಸಿಮ್ ಸುಮ್ ಸಿಂಪಲ್ಲ ಮಾಡಿ ನೋಡಿ ಪಲಾವ್. ಹೆಂಗೆ ನೋಡಿ ಪಲಾವ್ ರೆಸಿಪಿ.
ಮಸ್ತ್ ಬಂತು ಎಲ್ಲೋ ಶ್ರಾವಣ ಪಲಾವ್. ಬಿಸಿ ಬಿಸಿ ಪಲಾವ್ ಉಂಡ್ಕೆ ಮುಕ್ಕೊಂಬಿಡ್ತೀವಿ ಸ್ನೇಹಿತರೆ ಮೂವರು. ನೀವು ಬರ್ರಿ ಸ್ನೇಹಿತರೆ ಪಲಾವ್ ಉಣ್ಣಾಕ, ಯಾರಿಗಾದ್ರೂ ಪಲಾವ್ ಬೇಕಾದ್ರೆ. ಶ್ರಾವಣ್ ಕುಮಾರ್ ಉಣ್ಣಲ್ಲ ಅಂತ ನೋಡಿ. ಇಷ್ಟು ಭಾಳ ಆಗ್ಬಿಡ್ತು ನೋಡಿ, ಸ್ವಲ್ಪ ಮಾಡ್ಬೇಕಂತಿರ್ತೀನಿ, ಕಂಡಪಟ್ಟಿನೇ ಆಗ್ಬಿಟ್ಟಿರ್ತೈತಿ ನೋಡಿ. ಬನ್ನಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಶ್ರಾವಣ್ ಕುಮಾರ್ ಉಣ್ಲಿಲ್ಲ, ನಾವು ಸ್ವಲ್ಪ ಉಂಡ್ವಿ. ಶ್ರಾವಣಿನೂ ಉಂಡ್ಲು, ನಾನು ಮತ್ತು ಫುಲ್ ಸುಸ್ತಾಗೈತ್ರಿ, ಊಟ ಹೋಗ್ಲಿಲ್ಲ ಶ್ರಾವಣಿ ಕೂಡ. ಹಾಸಿಗೆ ತೊಗೊಂಬರಕತ್ತ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಿರ್ಬೇಕು. ಹಾಸಿಗೆ ಹಸ್ತಾಳ ಸಜ್ಜಾದಾಗ ಮುಕ್ಕೋಬೇಕಂದೀವ್ರಿ. ಮ್ಯಾ ಮುಂದೆ ಸಜ್ಜಾದಾಗ ಇಲ್ಲೇ ಮುಕ್ಕೋತೀವಿ ಸ್ನೇಹಿತರೆ, ಏನು ಮಾಡೋದು. ಎಲ್ಲ ಹೊಸ ಬಂದೋಬಸ್ತ್ ಕಿಲಿ ಹಾಕ್ಬೇಕಂತ ಕಿಲಿ ಇಟ್ಟೀನಿ. ಅಡುಗೆ ಮನೆ ಹೋಗಿ ಕಿ ಚಿಲ್ಕ ಹಾಕಿ ಕಿಲಿ ಹಾಕ್ಬಿಡ್ತೀನಿ ರೀ. ಅದನ್ನೊಂದು ತಲೆಬಾಕ್ಲ ಒಂದು ಹಾಕೀನಿ. ಮ್ಯಾಗ ಸಜ್ಜೆ ಎಲ್ಲ ಸಜ್ಜೆ ಕಿಲಿ ಹಾಕೀನಿ ರೀ. ಜಿನ್ನೆ ಬಾಗ್ಲ ಕಿಲಿ ಹಾಕೀನಿ. ಎಲ್ಲ ನಮ್ಮ ಸೇಫ್ಟಿ ಒಳಗೆ ಇಟ್ಕೊಂಡು ಮುಕ್ಕೊಂಡು ನೋಡಿ. ನಮ್ಮ ಮನ್ಯಾಗ ಏನೈತ್ರಿ, ಅದು ಬಟ್ಟೆ ಬಾಂಡೆ ಬಿಟ್ರೆ ಏನಿಲ್ಲ ಸ್ನೇಹಿತರೆ. ಇಲ್ಲೇ ನಮ್ಮ ಮನೆ ಸಿಗಿದ್ರೆ ಏನು ಸಿಗ್ತೈತೆ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ಫುಲ್ ಸುಸ್ತಾಗೈತೆ. ಇವತ್ತು ಕ್ರೀಮ್ ಹಚ್ಕೋಬೇಕಂತ ಮಾಡಿ ನೋಡಿ, ಕ್ರೀಮ್ ಹಚ್ಕೋತೀನಿ ಇವತ್ತು. ಅದು ಕ್ರೀಮ್ ಇವತ್ತು ಹಚ್ಬೇಕಂತ ಮಾಡೀನಿ, ಸುಸ್ತಾಗೆ ಸ್ನೇಹಿತರೆ. ಕ್ರೀಮ್ ಒಂದಿನ ಹಚ್ಚೋದು ಒಂದಿನ ಬಿಡೋದು ಮಾಡಿ ರಿಸಲ್ಟ್ ಹೆಂಗೆ ಗೊತ್ತು ಗೊತ್ತಾಗಲ್ಲ ರೀ. ಅದಕ್ಕೆ ಹಚ್ತೀನಿ ಇವತ್ತು. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ನಾ ಹಾಸಿಗೆ ಹಚ್ತೀನಿ, ಶ್ರಾವಣಿ ಕೂಡ ಹಾಸ್ಲಿ ನೋಡಿ, ಸುಮ್ಮನೆ ನಿಂತಾರ ಅವರು. ಹಾಸಿಗೆ ಹಾಸಿ ಕೊಡ್ತೀನಿ, ನನಗೂ ಸುಸ್ತಾಗೈತೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್. ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ಹಾಂ, ಪ್ಯಾಂಟಾ? ಬಾಯ್ ಬಾಯ್ ಎಲ್ಲರಿಗೆ, ಬಾಯ್ ಬಾಯ್, ಗುಡ್ ನೈಟ್ ಎಲ್ಲರಿಗೆ. ನೋಡಿ ಸ್ನೇಹಿತರೆ, ಶ್ರಾವಣ್ ಕುಮಾರ್.